ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಆಗಾಗ ಅಥರ್ವನ ಮುಖ ನೋಡಿ ಮೂಗು ಮುರಿಯುತ್ತಲೇ ಊಟ ಮಾಡುತ್ತಿದ್ದಳು ವೈಭವಿ. ಅವಳನ್ನು ನೋಡಿಯೂ ನೋಡದಂತೆ ಮುಖ ಗಂಭೀರವಾಗಿಟ್ಟುಕೊಂಡೇ ಕುಳಿತಿದ್ದ ಅಥರ್ವ್. ಇನ್ನು ಅವರಿಬ್ಬರ ಜಗಳ ಕೆಣಕದೆ ತನ್ನ ಪಾಡಿಗೆ ತಾನು ಊಟ ಮಾಡುತ್ತಾ ಕುಳಿತಿದ್ದ ಅಭಿ. ಅವರಿಬ್ಬರ ಪ್ರೀತಿ ಅವನಿಗಿಷ್ಟ. ಹಾಗಾಗಿಯೇ ಅವರನ್ನು ಒಂದು ಮಾಡಲು ಕರೆತಂದಿದ್ದ. Abhi, thank you for lunch. ಬೆಳಗ್ಗೆ ನನ್ನ ಮೂಡ್ ಹಾಳಾಗಿತ್ತು, ಅದನ್ನು ನೀನು ಸರಿ ಮಾಡಿದೆ ಈಗ ಎಂದಳು ವೈಭವಿ ಊಟ ಮುಗಿದ ನಂತರ. ಹೌದಾ ಎಂದ ಅಭಿ ಟಿಶ್ಯೂ ತುಟಿಗೆ ಒತ್ತಿದ. ನನ್ನ ಮೂಡ್ ತುಂಬ ಹಾಳಾಗಿತ್ತು ಅಣ್ಣ, ಹೇಳಬೇಕಂದ್ರೆ ಇಲ್ಲಿಗೆ ಬರೋ ಮನಸ್ಸಿರಲಿಲ್ಲ, ನಿನಗೋಸ್ಕರ ಬಂದೆ ಎಂದ ಅಥರ್ವ್ ವೈಭವಿಯ ಮಾತಿಗೆ ಹುಸಿಮುನಿಸು ತೋರುತ್ತಾ. ಈಗ ಇಬ್ಬರ ಮೂಡು ಸರಿ ಹೋಯ್ತಲ್ಲ ಬಿಡಿ ಎಂದ ಅಭಿ. ನನ್ನ ಮೂಡ್ ಸರಿ ಹೋಯ್ತು ಅಭಿ, ಮತ್ತೊಬ್ಬರ ಬಗ್ಗೆ ನನಗೆ ಗೊತ್ತಿಲ್ಲ ಎಂದಳು ವೈಭವಿ ಬೇಕೆಂದೇ ಅಥರ್ವನನ್ನು ಕೆಣಕಿ. ಅಣ್ಣ ಆಯ್ತಲ್ಲ ಊಟ, ನಡಿ ಹೋಗೋಣ ಎಂದ ಅಥರ್ವ್ ಮುಖ ಗಂಟಿಟ್ಟುಕೊಂಡೇ. ಅಥರ್ವ್, ನನಗೆ ನಿನ್ನನ್ನು ಡ್ರಾಪ್ ಮಾಡೋದಕ್ಕೆ ಆಗೋದಿಲ್ಲ, ನನಗೆ ಆಫೀಸ್ನಲ್ಲಿ ಅರ್ಜೆಂಟ್ ಕೆಲಸ ಇದೆ. ವೈಭವಿ ನಿನಗೆ ಡ್ರಾಪ್ ಕೊಡ್ತಾಳೆ. ಭುವಿ ಪ್ಲೀಸ್ ಅವಳನ್ನು ನೋಡಿ ಎಂದವ ಮೇಲೆದ್ದು ಓಕೆ ಬಾಯ್ ಎಂದು ನಿಲ್ಲದೆ ನಡೆದು ಬಿಟ್ಟ ಹೊರಗೆ. ಅವರಿಬ್ಬರೂ ಮಾತನಾಡಿಕೊಳ್ಳಲಿ ಎಂದೇ ನಡೆದ ಅವ. ಅಥರ್ವ್ ಅಣ್ಣ ಅಣ್ಣ ಎಂದು ಕರೆದರೂ ಕೇಳದಂತೆ ನಡೆದು ಬಿಟ್ಟ. ಅವ ವೈಭವಿಯ ಮುಂದೆ ಪೆಚ್ಚಾಗಿ ನಿಂತ. ಅವನನ್ನು ನೋಡಿದ ವೈಭವಿ ಮತ್ತೆ ಮುಖ ತಿರುಗಿಸಿಕೊಂಡು ತನ್ನ ಚೇಂಬರಿಗೆ ನಡೆದಳು. ತುಂಬ ಕೋಪ ಮಾಡ್ಕೊಂಡಿದ್ದಾಳೆ ನನ್ನ ಮೇಲೆ. ಇವಳು ಹೀಗಿದ್ರೆ ನನಗೆ ಸಮಾಧಾನ ಇರೋದಿಲ್ಲ, ಮಾತಾಡ್ಬಿಡ್ಲಾ ನಾನೇ ಎಂದು ಯೋಚಿಸಿದ ನಿಂತಲ್ಲೇ. ಒಮ್ಮೆ ಬೇಡ ಎನ್ನಿಸಿದರೂ ಇಲ್ಲ ಮಾತಾಡ್ಬಿಡ್ತೀನಿ ಎಂದು ಅವಳ ಚೇಂಬರಿನತ್ತ ನಡೆದು ಬಾಗಿಲ ಬಳಿ ನಿಂತ. ಮತ್ತೆ ಗೊಂದಲ, ಮಾತಾಡಿಸ್ಲಾ ಬೇಡವಾ? ಇಷ್ಟೊತ್ತಿನವರೆಗೂ ಅವಳ ಜೊತೆನೇ ಇದ್ದೆ, ಅವಳೇ ಮಾತಾಡಿಲ್ಲ ಅಂದಮೇಲೆ ನಾನು ಯಾಕೆ ಮಾತಾಡಬೇಕು? ನಾನು ಮಾತಾಡೋದಿಲ್ಲ, ಆಫೀಸ್ಗೆ ಆಟೋದಲ್ಲಿ ಹೋಗ್ತೀನಿ ಎಂದುಕೊಂಡವ ಅಲ್ಲಿಂದ ಹೊರಟೇ ಬಿಟ್ಟ ಹೊರಗೆ. ಮತ್ತೆ ಇಬ್ಬರ ಪ್ರೀತಿ ಮರೆಯಲ್ಲಿಯೇ ಉಳಿಯಿತು. ಬೆಂಗಳೂರಿನ ಆಫೀಸಿನಿಂದ ಮೈಸೂರಿನಲ್ಲಿದ್ದ ಮನೆಯವರೆಗೂ ಉಸಿರು ಬಿಗಿ ಹಿಡಿದು ಬಂದಿದ್ದಳು ಅಶ್ವಿತಾ. ದಾರಿಯುದ್ದಕ್ಕೂ ಭಾರ್ಗವ್ ಏನೆನ್ನುವರೋ ಎಂಬುದೇ ಯೋಚನೆ ಆಗಿತ್ತವಳಿಗೆ. ಮನೆಯ ಎಲ್ಲರಿಗೂ ವಿಷಯ ಹೇಳಿರುವರೇನೋ ಎಂದುಕೊಂಡು ಮನೆಯ ಒಳಬಂದಳು. ಊಟ ಮುಗಿದಿತ್ತು ಎಲ್ಲರದ್ದು. ಅಮೃತ ಮತ್ತು ಪೂರ್ಣರವರು ಡೈನಿಂಗ್ ಟೇಬಲ್ ಮೇಲಿನ ಪಾತ್ರೆಗಳನ್ನು ಒಳಗಿಡುತ್ತಿದ್ದರು.
ಶರಾವತಿ ಅಜ್ಜಿ ಹಾಲ್ನಲ್ಲಿ ಕುಳಿತಿದ್ದರು. ಒಳಬಂದವಳು ಮನೆಯ ಸುತ್ತಲೂ ಒಮ್ಮೆ ಗಮನಿಸಿದಳು ಭಾರ್ಗವ್ರವರು ಕಾಣುವರೇನೋ ಎಂದು. ಹೊರಗೆ ಅವರ ಕಾರ್ ಇಲ್ಲ ಎಂಬುದನ್ನು ಗಮನಿಸಲಿಲ್ಲ ಈ ಹುಡುಗಿ ತನಗಾದ ಆತಂಕಕ್ಕೆ. ಅಮ್ಮ, ದೊಡ್ಡಪ್ಪ ಎಲ್ಲಿದ್ದಾರೆ? ಮುಂದೆ ಬಂದು ಕೇಳಿದಳು ಅಮೃತಾರನ್ನು ನೋಡುತ್ತಾ. ಅಶು, ಇದೇನಿದು, ನೀನು ಮಧ್ಯಾಹ್ನನೇ ಬಂದಿದೀಯಾ? ಭಾವ ಯಾಕೆ? ಆಶ್ಚರ್ಯವೆಂಬಂತೆ ಕೇಳಿದರು ಅಮೃತ. ಅಮ್ಮ, ಅದೆಲ್ಲ ಬಿಡು ಈಗ, ದೊಡ್ಡಪ್ಪ ಎಲ್ಲಿ ಹೇಳು? ಕೇಳಿದವಳು ಆತಂಕದಲ್ಲಿರುವಳೆಂದು ಅರ್ಥವಾಯಿತು ಅವರಿಗೆ. ಏನಾಯಿತು ಅಶು, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದೀಯಾ? ಕೇಳಿದರು ಪೂರ್ಣ. ದೊಡ್ಡಪ್ಪ ಎಲ್ಲಿ ಹೇಳಿ? ಜೋರು ಮಾಡಿಯೇ ಕೇಳಿದಳು ಈ ಬಾರಿ. ಆಗುತ್ತಿರುವ ಆತಂಕವನ್ನು ತಡೆದುಕೊಳ್ಳಲು ಆಗುತ್ತಿಲ್ಲ ಅವಳಿಂದ. ಅವರು ಊಟ ಮಾಡಿ ಈಗ ತಾನೇ ಆಫೀಸಿಗೆ ಹೋಗಿದ್ದಾರೆ ಎಂದರು ಅಮೃತ. ಅವರ ಮಾತು ಕೇಳಿ ಭಾರ್ಗವರವರು ಮನೆಯಲ್ಲಿ ಏನೂ ಹೇಳಿಲ್ಲವೆಂದು ಅರ್ಥವಾಯಿತವಳಿಗೆ. ಹೌದಾ, ಹಾಗಾದರೆ ನಾನು ಆಫೀಸಿಗೆ ಹೋಗ್ತೀನಿ ಎಂದು ತಿರುಗಿದಳು ಬಾಗಿಲತ್ತ. ಅವಳ ಹಿಂದೆಯೇ ನಡೆದು ಬಂದವರು ಏನಾಯ್ತೆ ಅಶು? ಕೇಳಿದರು ಅಮೃತ ಗಾಬರಿಯಲ್ಲಿ. ಏನಿಲ್ಲ ಅಮ್ಮ ಎನ್ನುತ್ತಾ ಕಾರ್ ಹತ್ತಿದವಳು ತಾನೇ ಡ್ರೈವ್ ಮಾಡುತ್ತಾ ಹೊರಟೇ ಹೋದಳು. ಅಕ್ಕ, ಏನಾಗಿದೆ ಇವಳಿಗೆ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದಾಳೆ? ಪೂರ್ಣರನ್ನು ನೋಡುತ್ತಾ ಕೇಳಿದರು ಅಮೃತ. ಇವ್ರಿಗೆ ಕಾಲ್ ಮಾಡ್ತೀನಿ ಇರು ಅಮೃತ ಎಂದ ಪೂರ್ಣರವರು ಭಾರ್ಗವರವರಿಗೆ ಕರೆ ಮಾಡಿ ಅಶ್ವಿತಾ ಬಂದು ಹೋಗಿದ್ದನ್ನು ಹೇಳಿದರು. ಅಪ್ಪ, ನೀವು ಯಾವಾಗ ಬಂದ್ರಿ? ಚೇಂಬರ್ನ ಬಾಗಿಲು ದೂಡಿದಾಗ ಭಾರ್ಗವರನ್ನು ನೋಡಿ ಕೇಳುತ್ತಾ ಮುಂದೆ ಬಂದ ಅಭಿರಾಮ್. ವೈಭವಿ ರೆಸ್ಟೋರೆಂಟ್ನಿಂದ ವಾಪಸ್ಸಾಗಿದ್ದ ಅವ. ಆಫೀಸ್ ಟೈಮ್ನಲ್ಲಿ ಎಲ್ಲಿಗೆ ಹೋಗಿದ್ದೆ? ಕೇಳಿದರು ಗಂಭೀರವಾಗಿಯೇ. ಊಟಕ್ಕೆ ಹೋಗಿದ್ದೆ ಅಪ್ಪ, ವೈಭವಿ ರೆಸ್ಟೋರೆಂಟ್ಗೆ ಮೆತ್ತಗೆ ಎಂದ ಅವರ ಗಂಭೀರತೆ ಅರಿತು. ಊಟಕ್ಕೆ ಅಲ್ಲಿಗೆ ಹೋಗಬೇಕಿತ್ತಾ? ಇಲ್ಲಿಗೆ ತರಿಸ್ಕೊಂಡಿದ್ರೆ ಆಗ್ತಿರ್ಲಿಲ್ವಾ? ಮನೆಗೆ ಹೋಗೋಕ್ಕಾಗಲಿಲ್ವಾ? ಒರಟಾಗಿಯೇ ಕೇಳಿದರು. ಅಶ್ವಿತಾಳ ಮೇಲಿನ ಕೋಪ ಅಭಿಯ ಮೇಲೆ ತಿರುಗಿತ್ತೇನೋ. ಏನಾಯಿತು ಅಪ್ಪ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ? ಕೇಳಿದ ಅಭಿಗೆ ಅನುಮಾನ ಏನೋ ಆಗಿದೆ ಎಂದು. ಎಂದೂ ಅವರು ಹಾಗೆ ಬೈಯುವುದಿಲ್ಲವಲ್ಲ. ಏನಿಲ್ಲ, ಮೀಟಿಂಗ್ ಎಷ್ಟೊತ್ತಿಗಿದೆ? ಅದಕ್ಕೆ ತಯಾರಿ ಆಗಿದೆ ಅಲ್ವಾ? ಕೆಲಸದ ವಿಷಯಕ್ಕೆ ಬಂದರು. ಮೀಟಿಂಗ್ ಇರೋದಕ್ಕೆ ಆಫೀಸ್ಗೆ ಬಂದಿದ್ದರವರು, ಇಲ್ಲದಿದ್ದರೆ ಮನೆಯಲ್ಲೇ ಇರುತ್ತಿದ್ದರು ಆಗಿದ್ದ ಟೆನ್ಷನ್ನಿಗೆ. ಹಾಂ ಅಪ್ಪ ಎಂದವ ಅವರ ಜೊತೆಯೇ ಕೆಲಸದ ಕಡೆ ಗಮನ ಕೊಟ್ಟ. ಅರ್ಧ ಗಂಟೆ ಕಳೆದರೆ ಮೀಟಿಂಗ್ ಶುರುವಾಗುವುದರಲ್ಲಿತ್ತು. ಅದರ ಬಗ್ಗೆಯೇ ಮಾತನಾಡುತ್ತಾ ತಂದೆ ಮಗ ಇಬ್ಬರೂ ಕುಳಿತಿದ್ದರು. ಭಾರ್ಗವರವರ ಅಷ್ಟೊಂದು ಗಂಭೀರತೆ ಏಕೆಂದು ಅರ್ಥವಾಗಲೇ ಇಲ್ಲ ಅಭಿಗೆ. ಇನ್ನೇನು ಅವರೇ ಅಲ್ಲಿಂದ ಮೀಟಿಂಗ್ ರೂಮಿಗೆ ಹೋಗಬೇಕೆನ್ನುವಷ್ಟರಲ್ಲಿ ಬಂದಳು ಅಶ್ವಿತಾ ಬಾಗಿಲು ದೂಡಿ. ಅವಳನ್ನು ಕಂಡ ಅಭಿ, ಅಕ್ಕ, what A surprise, ನೀನೇನು ಇಲ್ಲಿ ಎಂದು ಕೇಳಿದ.
ಭಾರ್ಗವರವರು ಅವಳನ್ನು ನೋಡಿಯೂ ನೋಡದಂತೆ ಕುಳಿತಿದ್ದರು. ಅಭಿ ಬರುವ ಮೊದಲೇ ಪೂರ್ಣರವರ ಕರೆ ಬಂದಿತ್ತವರಿಗೆ. ಹಾಗಾಗಿ ಅಶ್ವಿತಾ ಅಲ್ಲಿಗೆ ಬಂದದ್ದು ಆಶ್ಚರ್ಯವೇನಲ್ಲ. ಅಭಿಯ ಮಾತಿಗೆ ಉತ್ತರಿಸದ ಅಶ್ವಿತಾ ಮುಂದೆ ಬಂದು ದೊಡ್ಡಪ್ಪ ಎಂದಳು ಮೆತ್ತಗೆ ಅವರನ್ನೇ ನೋಡುತ್ತಾ. ಅವಳ ಧ್ವನಿಯಲ್ಲಿ ಭಯವಿತ್ತು. ಭಾರ್ಗವರವರು ನೋಡಲಿಲ್ಲ ಅವಳತ್ತ. ದೊಡ್ಡಪ್ಪ, ನಾನು ಮಾತಾಡಬೇಕಿತ್ತು ನಿಮ್ಮ ಜೊತೆ ತಡವರಿಸುತ್ತಾ ಎಂದಾಗ ಒಮ್ಮೆ ಅವಳತ್ತ ನೋಡಿದರು ಭಾರ್ಗವ್. ನಡುಗಿತು ಹುಡುಗಿ ಬೆಂಕಿಯಂತಿದ್ದ ಅವರ ನೋಟಕ್ಕೆ. ಹೆದರಿ ತಲೆ ಕೆಳಗಿಳಿಸಿಬಿಟ್ಟಳು. ಅವರಿಬ್ಬರನ್ನೂ ಗಮನಿಸಿದ ಅಭಿರಾಮನಿಗೆ ಖಾತ್ರಿಯಾಯಿತು ಏನೋ ಆಗಿದೆ ಎಂದು. ಅಪ್ಪ, ಅಕ್ಕ ಏನಾಯಿತು ಎಂದು ಕೇಳಿದ ಇಬ್ಬರನ್ನೂ ನೋಡುತ್ತಾ. ಇದು ಆಫೀಸ್, ಇಲ್ಲಿ ಮಾತಾಡೋಕ್ಕೆ ಆಗೋದಿಲ್ಲ, ಮನೆಗೆ ಹೋಗಿರು, ಸಂಜೆ ಮಾತಾಡೋಣ ಒರಟಾಗಿಯೇ ಎಂದ ಭಾರ್ಗವರವರ ಮಾತಿಗೆ ಇನ್ನೂ ನಡುಗಿದಳು ಅಶ್ವಿತಾ. ಏನಾಗಿದೆ ಅಂತ ಹೇಳ್ತೀರಾ ನೀವು? ಮತ್ತೆ ಕೇಳಿದ ಅಭಿ. ಶಟಪ್ ಅಭಿ ಗುಡುಗಿದರು ಭಾರ್ಗವ್. ಅವ ಕೂಡ ಹೆದರಿದ ಅವರ ಧ್ವನಿಗೆ. ಅಶ್ವಿತಾಳ ಎದೆ ಬಡಿತವೇ ನಿಂತಂತಾಗಿತ್ತು. ನಿನಗೇ ಹೇಳಿದ್ದು ಅಶ್ವಿತಾ, ಮನೆಗೆ ಹೋಗು, ಸಂಜೆ ಮಾತಾಡ್ತೀನಿ ಎಂದರು ಅವಳನ್ನೇ ದಿಟ್ಟಿಸುತ್ತಾ. ತಲೆ ಕೆಳಗಿಳಿಸಿ ನಿಂತಿದ್ದವಳಿಗೆ ಧೈರ್ಯವೇ ಬರಲಿಲ್ಲ ಮತ್ತೆ ತಲೆ ಎತ್ತಲು. ಹಾಗೇ ಸರಿದು ನಡೆದು ಬಿಟ್ಟಳು ಅಲ್ಲಿಂದ ಹೊರಗೆ. ಅಭಿಗೆ ಮತ್ತೆ ಪ್ರಶ್ನಿಸುವ ಧೈರ್ಯ ಬರಲಿಲ್ಲ. ನಡಿ ಎಂದು ಭಾರ್ಗವರವರು ಮೇಲೆದ್ದಾಗ ಅವರ ಜೊತೆ ಮೀಟಿಂಗ್ ರೂಮಿಗೆ ಹೋದ ಅವ. ಸಂಜೆಯ ಕತ್ತಲಾಗಲು ಇನ್ನೊಂದು ಗಂಟೆಯಾದರೂ ಬೇಕಿತ್ತು. ಆಫೀಸಿನಿಂದ ಹೆಚ್ಚು ಕಡಿಮೆ ಸಮಯ ಬರುತ್ತಿದ್ದ ಎಲ್ಲರೂ ಒಂದೇ ಸಮಯಕ್ಕೆ ಮನೆಗೆ ಬರುವಂತೆ ಭಾರ್ಗವರವರು ಅಭಿಗೆ ಕರೆ ಮಾಡಲು ತಿಳಿಸಿದ್ದರು. ಅವ ಅಥರ್ವ್ ಮತ್ತು ಆಯುಷ್ರವರಿಗೆ ಕರೆ ಮಾಡಿ ಬರಹೇಳಿದ್ದ. 5-10 ನಿಮಿಷ ಹೆಚ್ಚು ಕಡಿಮೆಯಾದರೂ ಎಲ್ಲರೂ ಮನೆ ಸೇರಿದರು. ಅಶ್ವಿತಾ ಮಧ್ಯಾಹ್ನ ಆಫೀಸಿನಿಂದ ಬಂದವಳೇ ಕೋಣೆ ಸೇರಿದ್ದಳು ಹೊರಬರದೆ. ಅಣ್ಣ, ಏನಾಯಿತು, ಯಾಕೆ ಬೇಗ ಬರೋದಕ್ಕೆ ಹೇಳಿದೆ ಕೇಳಿದರು ಆಯುಷ್. ಗೊತ್ತಾಗುತ್ತೆ ಆಯು ಎನ್ನುತ್ತಾ ಕುಳಿತ ಭಾರ್ಗವರವರು ಅಶು ಎಲ್ಲಿ ಎಂದು ಕೇಳಿದರು ಪೂರ್ಣ ಮತ್ತು ಅಮೃತಾರವರು ನಿಂತಲ್ಲಿ ನೋಡುತ್ತಾ. ಕೋಣೆಯಲ್ಲಿದ್ದಾಳೆ ಭಾವ. ಯಾಕೆ ಭಾವ, ಏನಾಯಿತು? ಅವಳು ಆಫೀಸ್ನಿಂದ ಮಧ್ಯಾಹ್ನನೇ ಬಂದಿದ್ದಾಳೆ, ಕೇಳಿದ್ರೆ ಏನಂತ ಹೇಳ್ತಿಲ್ಲ, ಕೋಣೆಯಿಂದ ಹೊರಗೂ ಬರ್ತಿಲ್ಲ ಗಾಬರಿಯಿಂದ ಹೇಳಿದರು ಅಮೃತ. ಆಫೀಸ್ನಲ್ಲಿ ಏನಾದರೂ ತೊಂದರೆ ಮಾಡಿರುವಳೇನೋ ಎಂಬ ಆತಂಕ ಅವರಿಗೆ. ಅದನ್ನು ಅವಳೇ ಹೇಳ್ತಾಳೆ ಈಗ ಎಂದ ಭಾರ್ಗವರವರು ಅಶ್ವಿತಾ ಎಂದು ಕೂಗಿದರು ಜೋರಾಗಿ. ಪ್ರತಿಧ್ವನಿಸಿತು ಅವರ ಧ್ವನಿ ಮನೆಯ ತುಂಬ.
ಅಶು ಎಂದು ಯಾವಾಗಲೂ ಮುದ್ದಿನಿಂದ ಕರೆಯುತ್ತಿದ್ದವರು ಅಂದು ಅವರು ಕೂಗಿದ್ದು ಎಲ್ಲರನ್ನೂ ಆತಂಕಕ್ಕೀಡು ಮಾಡಿತ್ತು. ಅಭಿ ಮತ್ತು ಅಥರ್ವ್ ಸುಮ್ಮನೆ ನಿಂತಿದ್ದರು. ಆಯುಷ್ ಮತ್ತು ಶರಾವತಿ ಅಜ್ಜಿ ಭಾರ್ಗವ್ರವರ ಪಕ್ಕದಲ್ಲಿದ್ದ ಸೋಫಾದಲ್ಲಿ ಕುಳಿತಿದ್ದರು. ಅವರ ಧ್ವನಿ ಕೇಳಿ ಕೋಣೆಯಲ್ಲಿದ್ದ ಅಶ್ವಿತಾ ಬೆಚ್ಚಿದಳು ಮತ್ತೆ. ಮತ್ತೊಮ್ಮೆ ಅವರು ಕೂಗುವ ಮೊದಲೇ ಕೆಳಗಿಳಿದು ಬಂದಳು. ಅವಳು ಬರುವುದನ್ನೇ ನೋಡುತ್ತಿದ್ದರು ಎಲ್ಲರೂ. ಆದರೆ ಭಾರ್ಗವ್ರವರ ನೋಟ ಅವಳನ್ನು ಬೆಚ್ಚಿ ಬೀಳಿಸುತ್ತಿತ್ತು. ಏನಾಯ್ತೋ ಭಾರ್ಗವ್, ಯಾವತ್ತೂ ಅವಳ ಮೇಲೆ ರೇಗದೇ ಇರೋನು ಇವತ್ತ್ಯಾಕೆ ಹೀಗೆ? ಕೇಳಿದರು ಶರಾವತಿ ಅಜ್ಜಿ. ಪೂರ್ಣ ಮತ್ತು ಅಮೃತಾರವರಿಗೂ ಭಯ ಶುರುವಾಗಿತ್ತು ಏನಾಯಿತೆಂದು. ಅಥರ್ವ್, ಅಭಿ ಕೂಡ ತಿಳಿಯದೆ ಆತಂಕದಲ್ಲೇ ನಿಂತಿದ್ದರು. ಮನೆಯ ಒಬ್ಬಳೇ ಮಗಳಲ್ಲವೇ, ಎಲ್ಲರಿಗೂ ಮುದ್ದು. ಆದರೆ ಭಾರ್ಗವ್ರವರ ಕೋಪಕ್ಕೆ ಯಾರಿಗೂ ತುಟಿ ಬಿಚ್ಚಿ ಮಾತನಾಡಲಾಗುತ್ತಿಲ್ಲ. ಅದನ್ನು ಇವಳೇ ಹೇಳ್ತಾಳೆ ಅಮ್ಮ, ಅಶ್ವಿತಾಳನ್ನು ನೋಡುತ್ತಾ ಕೋಪದಿಂದ ಎಂದವರು, ಹೇಳು ಅಶ್ವಿತಾ ಎಂದರು ಒರಟಾಗಿ. ತಲೆ ತಗ್ಗಿಸಿ ನಿಂತಳು ಹುಡುಗಿ. ನಿಮಿಷ ಮೌನ ಅಲ್ಲಿ, ಅವಳು ಮಾತನಾಡುವಳೇನೋ ಎಂದು. ಅಶ್ವಿತಾ ಉಸಿರೆತ್ತದಿದ್ದಾಗ, ಏನಾಗಿದೆ ಹೇಳು ಅಶ್ವಿತಾ, ಮತ್ತೆ ಗುಡುಗಿದರು ಭಾರ್ಗವ್. ಬೆಚ್ಚಿಬಿದ್ದವಳು ದೊಡ್ಡಪ್ಪ ಅದು ಎನ್ನುತ್ತಾ ತಡವರಿಸಿದಳು. ಅಶು, ಏನು ತಪ್ಪು ಮಾಡಿದ್ಯಾ? ಯಾವತ್ತೂ ನಿನ್ನ ಮೇಲೆ ಕೋಪ ಮಾಡ್ಕೊಳ್ಳದೇ ಇರೋ ಅಣ್ಣ ಇವತ್ತು ಇಷ್ಟೊಂದು ರೇಗ್ತಿದ್ದಾನೆ ಅಂದರೆ ನೀನು ಏನೋ ದೊಡ್ಡ ತಪ್ಪನ್ನೇ ಮಾಡಿದೀಯಾ. ಏನದು? ಕೇಳಿದರು ಆಯುಷ್ ಅವಳನ್ನೇ ನೋಡುತ್ತಾ. ಅಪ್ಪ ಅದು. ಧೈರ್ಯವೇ ಸಾಲುತ್ತಿಲ್ಲ ಅವಳಿಗೆ ಹೇಳಲು. ದೊಡ್ಡಪ್ಪನ ಮುಂದೆ ಹೇಳುವೆ ಎಂದು ಅನಿರುದ್ಧನ ಮುಂದೆ ಧೈರ್ಯ ತೋರಿದ್ದಳಲ್ಲವೇ, ಆ ಧೈರ್ಯ ಹಾರಿಹೋಗಿತ್ತು ಎಲ್ಲಿಗೋ. ಅದು ಇದು ಬೇಡ, ನೇರವಾಗಿ ವಿಷಯಕ್ಕೆ ಬಾ. ಇಷ್ಟು ದಿನ ಮುಚ್ಚಿಟ್ಟಿದ್ದು ಸಾಕು. ನೀನು ಹೇಳೋವರೆಗೂ ನಾನು ಏನೂ ಮಾತಾಡೋದಿಲ್ಲ ಎಂದರು ಭಾರ್ಗವ್ ಅವಳನ್ನೇ ದಿಟ್ಟಿಸಿ. ಮತ್ತೆ ನಿಮಿಷ ಸುಮ್ಮನಿದ್ದು ಕೈ ಕೈ ಹಿಸುಕಿಕೊಂಡ ಅಶ್ವಿತಾ, ನಾನು ಅನಿರುದ್ಧನ ಪ್ರೀತಿ ಮಾಡ್ತಿದ್ದೀನಿ ಎಂದಳು ತಲೆ ತಗ್ಗಿಸಿಯೇ. ಎಲ್ಲರಿಗೂ ಆಶ್ಚರ್ಯದ ಜೊತೆ ಎದೆ ಬಡಿತ ಜೋರಾಯಿತು. ಅವಳು ಹೀಗೆ ಪ್ರೀತಿ ಮಾಡಿರುವಳೆಂದು ಯಾರೂ ಊಹಿಸಿರಲಿಲ್ಲ. ಏನು ಹೇಳ್ತಿದ್ಯಾ ಅಶು ನೀನು? ತಕ್ಷಣ ಕೋಪಗೊಂಡು ಕೇಳಿದರು ಆಯುಷ್. ಮಾತನಾಡದೆ ನಿಂತಳು ಅವಳು. ಅವಳ ಬಳಿ ಬಂದ ಅಮೃತಾರವರು, ನೀನು ಪ್ರೀತಿ ಮಾಡ್ತಿದ್ಯಾ? ಅದು ನಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡೋ ಹುಡುಗನ್ನ? ನಾಚಿಕೆ ಆಗೋದಿಲ್ವ ನಿನಗೆ? ಛೀ ಎಂದು ಅವಳ ಮೇಲೆ ಕೈ ಎತ್ತುತ್ತಿದ್ದಂತೆ ಅಮೃತ ಎಂದು ತಡೆದರು ಭಾರ್ಗವ್. ಅವಳಿಗೆ ಹೊಡಿಬೇಡ ಎಂದರು. ಆ ಕೋಪದಲ್ಲೂ ಅವಳ ಮೇಲಿನ ಪ್ರೀತಿ ಕಡಿಮೆ ಆಗಿರಲಿಲ್ಲ ಅವರಿಗೆ. ಅಶ್ವಿತಾಳ ಕಣ್ತುಂಬಿದವು. ಅಣ್ಣ, ಏನು ಹೇಳ್ತಿದ್ದಾಳೆ ಅವಳು? ಏನಿದೆಲ್ಲ? ಕೇಳಿದರು ಆಯುಷ್ ಭಾರ್ಗವರನ್ನು. ಇನ್ನೂ ಸೋಜಿಗ ಅವರಿಗೆ.
ಹೇಳ್ತಿದ್ದಾಳಲ್ಲ ಅಯ್ಯೋ ಅವಳೇ. ನನಗೂ ಈ ವಿಷಯ ಇವತ್ತೇ ಗೊತ್ತಾಗಿದ್ದು. ನಾನು ಫೋನ್ ಬಿಟ್ಟಿದ್ದೀನಿ ಅಂತ ಮತ್ತೆ ಅವಳ ಚೇಂಬರಿಗೆ ಹೋದ್ನಲ್ಲ, ಆಗ ಇವಳೇ ಅನಿರುದ್ಧ ಹತ್ರ ಮಾತಾಡೋದನ್ನು ಕೇಳಿಸ್ಕೊಂಡಿದ್ದೀನಿ ಎಂದರು. ಅವರ ಗಂಭೀರತೆ ಚೂರೂ ಕಡಿಮೆ ಆಗಿಲ್ಲ. ಅಂದರೆ ನೀವು ಚಿಕ್ಕಪ್ಪ ಇವತ್ತು ಅಕ್ಕನ ಆಫೀಸಿಗೆ ಹೋಗಿದ್ರಾ? ಕೇಳಿದ ಅಭಿ. ಹೌದು, ಯಾಕಂದರೆ ನನಗೆ ಮೊದಲೇ ಅನುಮಾನ ಇತ್ತು ಇವಳ ಮೇಲೆ. ಅಂದರೆ ಪ್ರೀತಿ ಮಾಡ್ತಿದ್ದಾಳೆ ಅಂತಲ್ಲ, ಏನೋ ಮುಚ್ಚಿಡ್ತಿದ್ದಾಳೆ ಅಂತ. ಆಫೀಸಿಗೆ ಹೋಗದೇ ಇರೋದಿಲ್ಲ ಅನ್ನೋದು, ಆಫೀಸ್ನಿಂದ ಬಂದ ಮೇಲೆ ಮೂಡ್ ಆಫ್ ಅನ್ನೋದು, ಅವತ್ತು ಪಾರ್ಟಿನಲ್ಲಿ ಸಿಂಗಲ್ ಫೋಟೋ ತೆಗೆಸ್ಕೊ ಅಂದರೆ ಬೇಡ ಅಂತ ಹಠ ಮಾಡಿದ್ದು, ಎಲ್ಲನೂ ಅನುಮಾನ ಇತ್ತು ನನಗೆ. ಆದರೆ ಯಾವಾಗ ಇವಳು ನಮ್ಮ ಆಫೀಸ್ ಮೀಟಿಂಗ್ನಲ್ಲಿ ಅನಿರುದ್ಧ್ ಕೈ ಹಿಡಿದು ಮಾತಾಡೋದನ್ನು ನೋಡಿದ್ನೋ ಆಗಿನಿಂದ ನನ್ನ ಅನುಮಾನ ಬೇರೆಯೇ ಆಯಿತು. ಅಲ್ಲದೆ ಅವತ್ತು ಅನಿರುದ್ಧ್ಗೋಸ್ಕರ ಲಡ್ಡು ಮಾಡಿಸ್ಕೊಂಡು ಹೋಗಿದ್ಲು. ಇವರಿಬ್ಬರ ಮಧ್ಯೆ ಏನೋ ಗುಟ್ಟಿದೆ ಅಂತ ಅನ್ನಿಸ್ದಾಗ ಅನಿರುದ್ಧ್ಗೆ ಕೇಳಿದೆ ಇವಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ಅವನು ಏನೂ ಹೇಳಿಲ್ಲ. ಇವತ್ತು ಆಫೀಸಿಗೆ ಹೋಗಿದ್ದು ಅದಕ್ಕೆ ನಾವು ಅಲ್ಲಿನೂ ಅವನ ಹತ್ರ ಕೇಳಿದಾಗ ಏನೂ ಇಲ್ಲ ಅಂತಲೇ ಹೇಳಿದ್ದು ಅವನು. ಆದರೆ ಇವಳೇ ಎಲ್ಲನೂ ಗೊತ್ತಾಗುವ ಹಾಗೆ ಹೇಳಿದ್ದು. ಅಶ್ವಿತಾಳನ್ನು ನೋಡುತ್ತಾ ಎಲ್ಲವನ್ನೂ ಹೇಳಿದರು. ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ಎಂದು ಸುಮ್ಮನೆ ಕರೆಯಿಸಿಕೊಂಡಿಲ್ಲ ಅವರು. ಊರಿನಲ್ಲಿ ನಡೆಯುವುದನ್ನು ಕುಳಿತಲ್ಲಿಯೇ ತಿಳಿಯುವವರು ಮನೆಯಲ್ಲಿ ನಡೆಯುವುದನ್ನು ತಿಳಿಯದೇ ಇರುವರೇ? ಅದರಲ್ಲೂ ಅಶ್ವಿತಾಳ ಮನದ ಬಗ್ಗೆ ಚೆನ್ನಾಗಿ ಗೊತ್ತವರಿಗೆ. ಯಾರೊಬ್ಬರೂ ಮಾತನಾಡದೆ ನಿಂತರು. ನಿಮಿಷಗಳು ಮೌನವೇ ಅಲ್ಲಿ. ಮಾತು ಮುಂದುವರೆಸಿದ ಭಾರ್ಗವರವರು, ಅನಿರುದ್ಧ್ ಮಾತಾಡೋದನ್ನು ನಾನಿವತ್ತು ಕೇಳಿಸ್ಕೊಂಡಿದ್ದೀನಿ ಆಯು. ಅವನು ಇವಳಿಗೆ ತಿಳಿಸಿ ಹೇಳ್ತಿದ್ದಾನೆ ಇದೆಲ್ಲ ಬೇಡ, ಭಾರ್ಗವ್ ಸರ್ ಮರ್ಯಾದೆ ಪ್ರಶ್ನೆ ಅಂತ. ಆದರೆ ಇವಳು ದೊಡ್ಡಪ್ಪನ ಜೊತೆ ನಾನು ಮಾತಾಡ್ತೀನಿ, ಚಿಂತೆ ಮಾಡಬೇಡಿ ಅಂತ ಹೇಳ್ತಿದ್ಲು ಅವನಿಗೆ ಎಂದರು ತಲೆ ತಗ್ಗಿಸಿ ನಿಂತವಳನ್ನೇ ನೋಡುತ್ತಾ. ಹೌದಾ ಅಶು, ಅಷ್ಟೊಂದು ಧೈರ್ಯನ ನಿನಗೆ? ಗದರಿದರು ಅಮೃತ. ಈ ಧೈರ್ಯನ ಅವಳಿಗೆ ಕೊಟ್ಟಿದ್ದೆ ನೀವು ರೀ, ನಿಮ್ಮಿಂದಾನೇ ಅವಳು ಇಷ್ಟೆಲ್ಲ ಮುಂದುವರೆದಿದ್ದು ಎಂದರು ಪೂರ್ಣ. ಇವಳು ಶರ್ಮಾ ಮನೆ ಮಗಳು, ಹುಲಿ ಥರ ಇರಲಿ ಅಂತ ನಾನು ಅವಳಿಗೆ ಸ್ವಾತಂತ್ರ್ಯ ಕೊಟ್ಟು ಬೆಳೆಸಿದ್ದು. ಆದರೆ ಇವಳು ಹಲ್ಲು ಬಿಗಿದರು ಭಾರ್ಗವ್ ಕೋಪದಿಂದ. ಯಾವ ತಂದೆಯೇ ಆಗಲಿ ಮಗಳು ಹೀಗೆ ಪ್ರೀತಿಯಲ್ಲಿ ಬಿದ್ದಿದ್ದಾಳೆಂದರೆ ಮೊದಲು ಭಯವಾಗುವುದು ಸಹಜವೇ. ಅದರಲ್ಲೂ ಭಾರ್ಗವರವರು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಪರಿಚಯ ಇದ್ದವರು. ಅವರ ಘನತೆ ಗೌರವಕ್ಕೆ ಧಕ್ಕೆ ಬರಬಾರದೆಂದು ಯೋಚಿಸಿದರು ಆ ಕ್ಷಣ. ಅಶು, ಮಾತಾಡು, ಎಲ್ಲ ನಿನ್ನ ನಿರ್ಧಾರ ಈಗ. ಆ ಹುಡುಗನೂ ನಿನ್ನನ್ನು ಪ್ರೀತಿಸ್ತಿದ್ದಾನಾ? ಕೇಳಿದರು ಶರಾವತಿ ಅಜ್ಜಿ.
ಇಲ್ಲ ಅಮ್ಮ, ಅವನನ್ನು ನೋಡಿದ್ರೆ ಆ ಥರ ಅನಿಸೋದಿಲ್ಲ. ಹೇಳಿದ್ನಲ್ಲ, ಅವನೇ ಇವಳಿಗೆ ಬುದ್ಧಿ ಹೇಳ್ತಿದ್ದ, ಆದರೆ ಇವಳು ಕೇಳ್ತಿಲ್ಲ. ಅದಕ್ಕೆ ಅಲ್ವಾ ಮೊನ್ನೆ ನಾವು ತೋರಿಸಿದ ಹುಡುಗನ್ನ ನೋಡದೆ ಇಷ್ಟ ಇಲ್ಲ ಅಂತ ಹೇಳಿದ್ದು ಇವಳು ಎಂದ ಭಾರ್ಗವರವರ ಮನಸ್ಸಿಗೆ ನೋವಾಗಿತ್ತು. ಪ್ರೀತಿಯಿಂದ ಎತ್ತಾಡಿಸಿದ ಕೂಸಲ್ಲವೇ ಅಶ್ವಿತಾ ಅವರಿಗೆ? ನಂಬಿಕೆ ಇಟ್ಟಿದ್ದರು ಅವಳ ಮೇಲೆ. ಆ ನಂಬಿಕೆಗೆ ಇಂದು ಸಣ್ಣ ಪೆಟ್ಟು ಬಿದ್ದಿತ್ತು. ಅಶು, ಮಾತಾಡು, ನಿನಗೇ ಕೇಳ್ತಿರೋದು. ಈ ಬಾರಿ ಜೋರು ಮಾಡಿದರು ಆಯುಷ್. ನಾನು ಅನಿರುದ್ಧನ ಪ್ರೀತಿಸ್ತಿದ್ದೀನಿ ಅಪ್ಪ ಎಂದಳು ತಲೆ ತಗ್ಗಿಸಿಯೇ. ಹಠ ಬಿಡದ ಹುಡುಗಿ ಎಲ್ಲರ ಮನಕ್ಕೆ ಮತ್ತೆ ಪೆಟ್ಟು ಕೊಟ್ಟಂತಾಯಿತು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.